ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವಿಶು ಪಾಟೀಲ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಇದಕ್ಕಿಂತ ಒಂದು ಹಿಂದೆ ವಿಡಿಯೋ ಮಾಡಿದ್ದೆ ನಮ್ಮ ಊರಿನ ಸಮಸ್ಯೆ ಬಗ್ಗೆ. ಅದು ಸೈಟ್ ನಂಬರ್ 126/7. ಅದಕ್ಕೆ ನೀವು ಭರ್ಪೂರ್ ರೆಸ್ಪಾನ್ಸ್ ಕೊಟ್ಟಿದ್ದೀರಿ. ಅದಕ್ಕೆಲ್ಲ ನಿಮಗೆ ಧನ್ಯವಾದಗಳನ್ನು ಹೇಳಾಕತ್ತೀನಿ. ಇವಾಗ ಮತ್ತೇನು ಮಾತಾಡಕ್ಕೆ ಬಂದೀನಿ ಅಂದ್ರೆ, ಅದ ಸಮಸ್ಯೆ, ಅದ ಗ್ರಾಮದ ಸಮಸ್ಯೆ, ಅದ ಪ್ಲೇಸಸ್ ಸಮಸ್ಯೆ. ಇಷ್ಟೆಲ್ಲ ನಾವು ಮಾಡಿದ್ವಿ, ಇಷ್ಟೆಲ್ಲ ವಿಡಿಯೋ ವೈರಲ್ ಆಯ್ತು, 700 ಜನ ಲೈಕ್ ಮಾಡಿದ್ರು, 700 ಆಲ್ಮೋಸ್ಟ್ ಇವಾಗ 800 ಜನಕ್ಕೆ ಬಂದೈತದ. ಆಮೇಲೆ 30,000 ಜನ ಅದನ್ನು ಆ ವಿಡಿಯೋ ನೋಡಿದ್ರು. ಕೆಲವೊಬ್ಬರು ಯಾರ್ಯಾರಿಗೆ ಶೇರ್ ಮಾಡಬೇಕು ಅವ್ರಿಗೆಲ್ಲ ಶೇರ್ ಮಾಡಿದ್ರು. ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಇನ್ನು ಏನು ಹೇಳಕ್ಕೆ ಬಂದೀನಿ ಅಂದ್ರೆ, ಅಲ್ಲಿರೋ ಜನ ಇಷ್ಟೆಲ್ಲ ಮಾಡಿದ್ರು, ಇಷ್ಟೆಲ್ಲ ನಾವು ಕೇಳ್ಕೊಂಡಿದ್ರು, ಅಲ್ಲಿ ಯಾವ ಒಬ್ಬ ಶಾಸಕರಾಗಲಿ, ಯಾವ ಒಬ್ಬ ಅಧಿಕಾರಿಯಾಗಲಿ, ಯಾರ ಒಬ್ಬ ಸಂಸದರಾಗಲಿ, ಯಾರು ಕೂಡ ಆ ಒಂದು ಸಮಸ್ಯೆಗೆ ಸ್ಪಂದಿಸಲಿಲ್ಲ. ಅದಕ್ಕೋಸ್ಕರ ಅಲ್ಲಿರೋ ಜನ ಇವಾಗ ಏನು ಹೇಳ್ತಾರಂದ್ರೆ, ನಾವ ಇನ್ನು ಮುಂದೆ ಬರ್ತಕ್ಕಂತಹ ಏನು ಮತದಾನಗಳಿದಾವಲ್ಲ ಅವಕ್ಕೆಲ್ಲಾನು ನಾವು ಬಹಿಷ್ಕಾರ ಹಾಕ್ತೀವಿ. ಮತ್ತು ಸದ್ಯದ್ರೊಳಗೆ ಇನ್ನು ಕೆಲವೊಂದು ದಿನ ಒಳಗೆ ನಾವು ಒಂದು ಶಾಂತಿಯುತ ಪ್ರತಿಭಟನೆ ಮಾಡ್ತೀವಿ ಅಂತ ಕೇಳ್ಕೊಂಡಾರ. ಮತ್ತು ಅಲ್ಲಿರೋ ಜನರು ಹೇಳಿದಾರೆ ಇದನ್ನ, ನಾವು ಪ್ರತಿಭಟನೆ ಮಾಡಕ್ಕೆ ನಿಮಗೆ ಸಹಕಾರ ಕೊಡ್ತೇವೆ ಅಂತೇಳಿ, ಈ ಹೋರಾಟ ನಾವು ಮಾಡೇ ಮಾಡ್ತೀವಿ, ನಮಗೆ ಬೇಕಾಗಿರೋ ಮೂಲ ಸೌಕರ್ಯಗಳನ್ನು ನಾವು ತೆಗೆದುಕೊಳ್ತೀವಿ ಅಂತೇಳಿ. ಇದಕ್ಕೆ ಇವಾಗ ಮತ್ತೊಂದು ಸಮಸ್ಯೆ ಆ್ಯಡ್ ಆಗೈತಿ. ಇದು ಆಲ್ಮೋಸ್ಟ್ ಒಂದು 5 ವರ್ಷದಿಂದನೇ ಐತಿ. ಅದೇನಪ್ಪ ಅಂದ್ರೆ ನಮ್ಮ ಇಡೀ ಊರಿಗೆ ನೀರಿನ ಸಮಸ್ಯೆ. ನೀರಂತೂ ನಮ್ಮ ಊರಿಗೆ ಬರಾನ ಇಲ್ಲ. ನಾವು ಡ್ಯಾಮ್ ಮೇಲೆ ಅವಲಂಬಿತ ಆಗಿದ್ದೀವಿ. ನಮ್ದೇನು ಹಿಡ್ಕಲ್ ಡ್ಯಾಮ್ ಐತಲ್ಲ, ಆ ಹಿಡ್ಕಲ್ ಡ್ಯಾಮ್ ಮ್ಯಾಗ ಅವಲಂಬಿತ ಆಗಿದ್ದೀವಿ. 5 ವರ್ಷದಲ್ಲಿ ನಮಗ ನೀರಿನ ಸಮಸ್ಯೆ ಇಷ್ಟು ಕಾಡೈತಲ್ಲ, ಇಷ್ಟು ಕಾಡೈತಿ, ನಿಮ್ಗೆ ಹೇಳಕ್ ಆಗ್ಬಾರ್ದು ಅಷ್ಟು ಸಮಸ್ಯೆ ಕಾಡೈತಿ. ನಮ್ಮ ಊರಾಗ ಬಂದು ನೀವು ಒಂದ್ ಮಾತು ಕೇಳಿ, hukkeri ತಾಲೂಕ, belagavi ಜಿಲ್ಲೆ, ankale ಅನ್ನೋ ಊರಾಗ ಬಂದು ನೀವು ಕೇಳಿದ್ರಂದ್ರೆ ನಿಮಗೆ ಗೊತ್ತಾಗ್ತೈತಿ ನಮ್ಮ ನೀರಿನ ಸಮಸ್ಯೆ ಎಷ್ಟೈತಿ ಅಂತೇಳಿ. ಇದೆಲ್ಲ ನಾವು ಹೇಳ್ಬೇಕು, ಯಾಕಂದ್ರೆ ನಾನೊಬ್ಬ ಗ್ರಾಮ panchayati ಸದಸ್ಯ ಆದ್ಮೇಲೆ ನಾನು ನಿಮ್ಗೆ ಅದನ್ನು ಹೇಳಬೇಕು. ನಮಗ ನೀರನ್ನ ಹಿಡಿದಿಟ್ಟುಕೊಳ್ಳುವಂತಹ ಕೆಪಾಸಿಟಿ ಇಲ್ಲ. ಕೆಪಾಸಿಟಿ ಇಲ್ಲ ಅಂದ್ರೆ ಒಂದು ನಮಗ ಆ ಒಂದು ಸಂಪ ಅಂತಾರಲ್ಲ, ಆ ಸಂಪ ನಮ್ಮ ಊರಿಗಿಲ್ಲ. ಅದಕ್ಕೋಸ್ಕರ ನೀರಿನ ಸಮಸ್ಯೆ ನಮಗೆ ಎದುರಾಗತೈತಿ. ಇದಕ್ಕೂ ಒಂದ್ ಎರಡು ಸಲ ನಮ್ಮ ಊರವ್ರು ಪ್ರತಿಭಟನೆ ಮಾಡಿದ್ರು. ಪ್ರತಿಭಟನೆ ಮಾಡಿ ನಮ್ಮ ಪಂಚಾಯತಿಗೆ ಬೀಗ ಹಾಕಿದ್ರು. ನಿಮಗೆ ಹೇಳ್ಬೇಕಂದ್ರ ಬೀಗ ಹಾಕಿದ್ರು. ನಾವು ನಾಚಿಕೆ ಪಡ್ಬೇಕದ್, ನಾವು ಸದಸ್ಯರಾಗ್ಲಿ, ನಮ್ಮ panchayati ಅಧಿಕಾರಿಗಳಾಗ್ಲಿ, ನಾವು ನಾಚಿಕೆ ಪಡುವಂತ ಕೆಲಸ ಅದ. ಆದ್ರೂ ಇನ್ನೂವರೆಗೂ ಆ ಒಂದು ಕೆಲಸ, ನೀರಿನ ಸಮಸ್ಯೆಯ ಕೆಲಸ ಇನ್ನೂವರೆಗೂ ಆಗಿಲ್ಲ. ಇವತ್ತು ಟಿಲ್ ಇವತ್ತು 22 ಆಗಸ್ಟ್ 22, 2025, ಇವಾಗಿನ ತನಕ ಆ ಕೆಲಸ ಆಗಿಲ್ಲ. ಇನ್ನೂ ನೀರಿನ ಸಮಸ್ಯೆ ಭಾಳ ಐತಿ, ಭಾಳ ಅಂದ್ರೆ ಭಾಳ ಐತಿ. ಒಂದು 10 ದಿನದ ಹಿಂದೆ ಜನ ನಮ್ಮ ಪಂಚಾಯತಿಗೆ ಬೀಗ ಹಾಕ್ಯಾರ. ಯಾಕೆ ಹಾಕ್ಯಾರ ಗೊತ್ತೈತೇನ್ರಿ? ನೀರಿನ ಸಮಸ್ಯೆ ಸಲುವಾಗಿನ. ನೀರಿನ ಸಮಸ್ಯೆ ಮತ್ತು ಅಲ್ಲಿರುವ ನಾನು ಹೇಳಿದ್ನಲ್ಲ ಮೂಲಭೂತ ಸೌಕರ್ಯ ಸಿಗಾನಿಲ್ಲ ಅಂತ ಆ ಪ್ಲೇಸ್ನವ್ರು ಅವರು, ಮತ್ತೆ ನೀರಿನ ಸಮಸ್ಯೆ, ಎರಡೂ ಜನಗಳ ಕೂಡಿ ನಮ್ಮ ಪಂಚಾಯತಿಗೆ ಬೀಗ ಹಾಕಿ ಪ್ರತಿಭಟನೆ ಮಾಡಿದ್ರು. ಇದು ಶಾಂತಿಯುತವಾಗಿತ್ತು. ಇನ್ನು ಮುಂದೆ ಬರ್ತಕ್ಕಂತಹ ಪ್ರತಿಭಟನೆಗಳು ಹಿಂಗ ಶಾಂತಿಯುತವಾಗಿ ಆಗೋದಿಲ್ಲ. ದಯವಿಟ್ಟು ಅಧಿಕಾರಿಗಳು ಎಚ್ಚೆತ್ತುಕೊಂಡ ನೀವ ನಮ್ಗ ಸಪೋರ್ಟಾಗಿ ನಿಲ್ಲಬೇಕಾಗೈತಿ. ನಾವು ನಿಮ್ಗೆ ಇವಾಗ ಕರುಣೆ ಅಂತ ಕೇಳ್ಕೊಳಕತ್ತೀವಿ, ದಯವಿಟ್ಟು ನಮ್ಮ ಊರಿನ ಸಮಸ್ಯೆಗೆ ಬೇಗ ರೆಸ್ಪಾನ್ಸ್ ಮಾಡ್ರಿ ಅಂತೇಳಿ. ಬಟ್ ನೀವು ಇನ್ನೂ ತನಕ ರೆಸ್ಪಾನ್ಸ್ ಮಾಡಿಲ್ಲ. ತಾವೆಲ್ಲರೂ ಇವಾಗ ಎಲ್ಲ ಎಲೆಕ್ಷನ್ ಒಳಗೆ ಬಿಜಿ ಇದ್ದೀರಿ ಅನ್ಕೊಳ್ತೀನಿ ನಾನು. ಸೊ ಬಿಜಿ ಇದ್ರೂ ನಿಮಗೆ ಬೇಕಾಗಿರೋದು ಓಟ್ ಅಲ್ಲ, ಓಟ್ ಬೇಕಾಗಿದ್ರೆ ನಮ್ಮ ಜನಗಳಿಗೆ ನೀವು ಎಲ್ಲ ಸೌಕರ್ಯಗಳನ್ನು, ಮೂಲಭೂತ ಸೌಕರ್ಯಗಳನ್ನು ತಂದು ಕೊಡಬೇಕಾಗಿ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ನಾನು ಯಾವುದು ಪಕ್ಷದವ್ರನ್ನ ಕೇಳ್ತಾ ಇಲ್ಲ, ನಾನು ಅಧಿಕಾರದಲ್ಲಿರೋ ಎಲ್ರಿಗೂ ಕೇಳ್ತಾ ಇದ್ದೀನಿ. ಅಧಿಕಾರದಾಗ ಇರೋರು ಇಲ್ಲದೆ ಇರೋರು ಯಾರಾದರೂ ಮಾಡ್ರಿ, ಯಾಕಂದ್ರೆ ನಿಮಗೆ ಬೇಕಾಗಿರೋದು ಅಧಿಕಾರ. ಸೊ ದಯವಿಟ್ಟು ನಮ್ಮ ಈ ಸಮಸ್ಯೆಗೆ ಸ್ಪಂದಿಸಿ ಅಂತ ನಿಮ್ಮಲ್ಲಿ ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ಇಲ್ಲವಾದರೆ ಇವಾಗ ಶಾಂತಿಯುತ ಪ್ರತಿಭಟನೆ ಆಗ್ತೈತಿ, ಅದಾದ ನಂತರ ಉಗ್ರ ಹೋರಾಟ ಆಗೇ ಆಗ್ತೈತಿ. ಇದಕ್ಕೆ ನೀವು ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಸಪೋರ್ಟ್ ಮಾಡಿದವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಇಂತಿ ನಿಮ್ಮ ಸಾಮಾನ್ಯ ಗ್ರಾಮ ಪಂಚಾಯಿತಿಯ ಪ್ರತಿನಿಧಿ ಹಾಗೂ ಒಂದು ಊರಿನ ಗ್ರಾಮಸ್ಥ ವಿಶು ಪಾಟೀಲ್ ಅಂತ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಆದಷ್ಟು ಬೇಗ ನಮ್ಮ ಊರಿನ ಸಮಸ್ಯೆಗಳಿಗೆ ಸ್ಪಂದಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ.